ವೃತ್ತದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಇವತ್ತಿನ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಭಾರತೀಯ ಜನತಾ ಪಕ್ಷದ ಗೌರವಾನ್ವಿತ ಎಲ್ಲ ಮುಖಂಡರುಗಳೇ, ಪದಾಧಿಕಾರಿ ಬಂಧುಗಳೇ, ಭಗಿನಿಯರೇ, ನಗರ ಪಾಲಿಕೆಯ ಗೌರವಾನ್ವಿತ ಸದಸ್ಯ ಬಂಧುಗಳೇ, ಎಲ್ಲ ನನ್ನ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಸಾರ್ವತ್ರಿಕ ಚುನಾವಣೆಯಲ್ಲಿ ಅವತ್ತಿನ ಕಾಂಗ್ರೆಸ್ ಪಕ್ಷ ಜನರಿಗೆ ಪಂಚ ಗ್ಯಾರಂಟಿಗಳನ್ನ, ಸುಳ್ಳು ಭರವಸೆಗಳನ್ನ ಕೊಟ್ಟು ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಗಲಿಕ್ಕೆ ಬಂತು. ಕಳೆದ ಎರಡು ವರ್ಷದ ಅವಧಿಯಲ್ಲಿ ಕಳೆದ ವರ್ಷ ಅನೇಕ ರೈತರ ಆತ್ಮಹತ್ಯೆಗಳು ರಾಜ್ಯದಲ್ಲಿ ಸಂಭವಿಸಿದವು. ಒಂದು ಕಡೆ ಬರಗಾಲ, ಬರಗಾಲದಲ್ಲಿ ರೈತರ ನೆರವಿಗೆ ಬರಬೇಕಾಗಿರ್ತಕ್ಕಂಥ ಸರ್ಕಾರ ರೈತರ ನೆರವಿಗೆ ಬರಲಿಲ್ಲ. ಇವತ್ತು ರಾಜ್ಯದಲ್ಲಿ ಕಳೆದ ಆರು ತಿಂಗಳಲ್ಲಿ ಸುಮಾರು ಏಳುನೂರಕ್ಕೂ ಹೆಚ್ಚು ಬಾಣತಿಯರ ಹತ್ಯೆ ಇವತ್ತು ಸಾವುಗಳು ಸಂಭವಿಸಿದವು ರಾಜ್ಯದಲ್ಲಿ. ಸೌಜನ್ಯಕ್ಕಾದ್ರೂ ಕೂಡ ಬಾಣತಿಯರ ಮನೆಗೆ ಹೋಗಿ ಸಾಂತ್ವನ ಹೇಳ್ತಕ್ಕಂಥ ಕೆಲಸ ಕೂಡ ಇವತ್ತಿನ ಸರ್ಕಾರ ಮಾಡಲಿಲ್ಲ. ಇವತ್ತು ಆರೋಗ್ಯ ಇಲಾಖೆ ಮಂತ್ರಿಗಳು ಎಷ್ಟೊಂದು ಬೇಜವಾಬ್ದಾರಿ ಹೇಳಿಕೆ ಕೊಟ್ರಂದ್ರ, ಬಳ್ಳಾರಿ ಬೇರೆ ಬೇರೆ ಆಸ್ಪತ್ರೆಗಳಾಗಿರ್ತಕ್ಕಂಥ ನಿಧನಗಳು ನಮ್ಮ ಗಮನಕ್ಕೆ ಇಲ್ಲ ಅಂತ ಅನ್ನುವಂತ ಒಂದು ಹೇಳಿಕೆಯನ್ನ ಕೊಟ್ಟು ಬೇಜವಾಬ್ದಾರಿತನವನ್ನು ಮೆರೆದ್ರು. ಒಂದು ಕಡೆ ಬಾಣತಿಯರ ಸರಣಿ ಸಾವುಗಳು, ಇವತ್ತು ಇಡೀ ರಾಜ್ಯದಲ್ಲಿ ಬೆಲೆ ಏರಿಕೆಯನ್ನ ಮಾಡಿ ದಿನನಿತ್ಯದ ಬಡವರ, ಕೂಲಿ ಕಾರ್ಮಿಕರ ರಕ್ತವನ್ನ ಹೀರ್ತಕ್ಕಂಥ ಕೆಲಸ ಇವತ್ತಿನ ಸರ್ಕಾರ ಮಾಡ್ತಾ ಇದೆ. ಮತ್ತೊಂದು ಕಡೆ ಗುತ್ತಿಗೆದಾರರಿಗೆ ನಮಗೆ ಕೆಲಸ ಮಾಡೀವಿ, ಲಕ್ಷಾಂತರ ಕೋಟ್ಯಾಂತರ ಸಾಲ ಮಾಡೀವಿ, ಸರ್ಕಾರ ನಮಗೆ ದುಡ್ಡು ಕೊಡ್ತಾ ಇಲ್ಲ ಅಂತ ಹೇಳಿ ಆತ್ಮಹತ್ಯೆಗಳು ನಡೆದವು. ಅದರಲ್ಲಿಯೂ ಕೂಡ ಗುತ್ತಿಗೆದಾರರನ್ನ ಆತ್ಮಹತ್ಯೆ ಮಾಡ್ಕೊಂಡ. ಆ ಆತ್ಮಹತ್ಯೆ ಡೆತ್ ನೋಟ್ ಬರೀತಕ್ಕಂಥ ಸಂದರ್ಭದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪಿ ಎ ಹೆಸರನ್ನ ನಮೂದು ಮಾಡಿದ. ಕಳೆದ ವಾರದ ಹಿಂದೆ ಬೀದರ್ದಲ್ಲಿ ಸಚಿನ್ ಎಂಬಂತ ಗುತ್ತಿಗೆದಾರ ತನ್ನ ಡೆತ್ ನೋಟ್ ನಲ್ಲಿ ಖರ್ಗೆ ಅವರ ಪಿ ಎ ಹೆಸರು ಬರೆದಿಟ್ಟು ಮತ್ತು ಸ್ವತಃ ಪ್ರಿಯಾಂಕ್ ಖರ್ಗೆ ಅವರ ಹೆಸರು ಕೂಡ ಅದರೊಳಗೆ ನಮೂದಿಸಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿತ್ತು. ಹಿಂದೆ ಬೆಳಗಾವದಲ್ಲಿ ಸಂತೋಷ್ ಎಂಬ ಗುತ್ತಿಗೆದಾರ ಆತ್ಮಹತ್ಯೆ ಮಾಡಿಕೊಂಡಾಗ ಈಶ್ವರಪ್ಪನವರ ಮೇಲೆ ಅವತ್ತಿನ ವಿರೋಧ ಪಕ್ಷ ಕಾಂಗ್ರೆಸ್, ಇದೇ ಖರ್ಗೆ ಅವರು, ಪ್ರಿಯಾಂಕ್ ಖರ್ಗೆ ಅವರು ಏನೆಲ್ಲ ಹೇಳಿಕೆ ಕೊಟ್ಟಿದ್ರು ಅನ್ನೋಂಥದ್ರ ಬಗ್ಗೆ ಇವತ್ತು ದೃಶ್ಯ ಮಾಧ್ಯಮದಲ್ಲಿ ಬಿತ್ತರಿಸ್ತಾ ಇದ್ದಾರೆ. ಇವತ್ತು ಅಂದ್ರ ಇವತ್ತು ನಿಮ್ಗೆ ನೈತಿಕತೆ ಇಲ್ವಾ? ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅತ್ಯಂತ ಹಿರಿಯ ರಾಜಕಾರಣಿಗಳು, ರಾಜ್ಯದಲ್ಲಿ ಹಿಂದೆ ಐದು ವರ್ಷ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿರಿ. ಇವತ್ತು ಆ ಡೆತ್ ನೋಟದಲ್ಲಿ ಯಾರ್ಯಾರನ್ನ ಸುಪಾರಿ ಕೊಡ್ಬೇಕಂತನ್ನುವಂಥದ್ರ ಬಗ್ಗೆ ಯೋಚನೆ ಆಗಿತ್ತು. ಎಲ್ಲ ವಿಷಯಗಳನ್ನ ಏಳು ಪೇಜ್ ಬರೆದು ಆತ್ಮಹತ್ಯೆ ಮಾಡ್ಕೊಂಡದ್ದು ಅತ್ಯಂತ ಎಂತವರಿಗೂ ಅವರ ಕುಟುಂಬದವರನ್ನು ನೋಡಿದರೆ ಕಣ್ಣೀರು ಬರ್ತಕ್ಕಂಥ ಸ್ಥಿತಿ. ಇವತ್ತು ಈ ಒಂದು ಪ್ರಕರಣದಲ್ಲಿ ಸಿಐಡಿಗೆ ಕೊಟ್ಟು ಇವತ್ತು ಕೈ ತೊಳ್ಕೊಂಡು ಏನೂ ನಡೆದೇ ಇಲ್ಲ ಅನ್ನೋ ರೀತಿ ಒಳಗೆ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಇವತ್ತು ಕೂತು ಬಿಟ್ಟದ. ಯಾಕಂದ್ರೆ ಇವತ್ತಿನ ರಾಜ್ಯ ಸರ್ಕಾರದ ಮೇಲೆ ಜನರಿಗೆ ನಂಬಿಕೆ ಇಲ್ಲ. ಹಿಂದೆ ಇದೇ ಲೋಕಾಯುಕ್ತ ಸಂಸ್ಥೆಯನ್ನ ನೀವು ಅದರ ಕುತ್ತಿಗೆ ಕತ್ತನ್ನ ಹಿಚುಗಿ ಅದನ್ನ ಜೀವಿಲ್ಲದಂತೆ ಮಾಡಿ ಐದು ವರ್ಷ ನೀವು ಆಡಳಿತ ಮಾಡಿದ್ರಿ. ಇವತ್ತು ರಾಜ್ಯದಲ್ಲಿ ಪೊಲೀಸ್ ಇಲಾಖೆಗೆ ಅವರ ಜೀವನದೊಳಗೆ ಸತ್ವನೇ ಇಲ್ಲ ಅನ್ನೋ ರೀತಿ ಒಳಗೆ ಅವ್ರನ್ನ ಕುಗ್ಗಿಸಿ ಬಿಟ್ಟಿರಿ ಪೊಲೀಸರಿಗೆ. ಮೊನ್ನೆ ದಿವಸ ಬೆಳಗಾವದಲ್ಲಿ ಸಿ ಟಿ ರವಿ ಅವ್ರನ್ನ ಅರೆಸ್ಟ್ ಮಾಡಿ ರಾತ್ರಿ ಇಡೀ ಅವ್ರು ಯಾವ ರೀತಿ ಸುತ್ತರಿಸಿ ಅವ್ರನ್ನ ಯಾವ ರೀತಿ ಹಿಂಸೆ ಮಾಡಿದ್ರಿ ಅಂತ ಅನ್ನುವಂಥದ್ರ ಬಗ್ಗೆ ಇವತ್ತು ರಾಜ್ಯದ ಜನ ಇವತ್ತು ನೋಡಿದಾರ. ಅಂದ್ರೆ ಪೊಲೀಸ್ ಇಲಾಖೆ ಕೂಡ ಸರ್ಕಾರದ ಕೈಗೊಂಬೆ ಆಗಿ ಇವತ್ತು ವರ್ತನೆ ಮಾಡ್ತಕ್ಕದ್ದು. ಇಂಥ ಸಂದರ್ಭದೊಳಗೆ ಸಿ I ಡಿಯಿಂದ ನ್ಯಾಯ ಸಿಗುದಿಲ್ಲ ಅಂತ ಅನ್ನುವಂಥದ್ದನ್ನ ತಿಳ್ಕೊಂಡು ಆ ಕುಟುಂಬ ಇವತ್ತು ಸಿಬಿಐಗೆ ಆಗ್ರಹಿಸಿದ. ಅದಕ್ಕಾಗಿ ಆ ಕುಟುಂಬದವರು ಏನ್ ಇವತ್ತು ಸಿಬಿಐಗೆ ಆಗ್ರಹ ಮಾಡಿದಾರೆ ಕೊಡ್ಬೇಕಂತೇಳಿ ಭಾರತೀಯ ಜನತಾ ಪಕ್ಷ ಆ ಕುಟುಂಬದ ಪರವಾಗಿ ನಿಂತ್ಕೊಂಡು ಇವತ್ತು ಅವರಿಗೆ ನ್ಯಾಯ ಕೊಡಿಸಬೇಕನ್ನುವಂತ ಕಾರಣದಿಂದ ಸಮಗ್ರ ಈ ತನಿಖೆಯನ್ನು ಸಿಬಿಐ ಕೊಡಬೇಕು, ತಕ್ಷಣವೇ ಮುಖ್ಯಮಂತ್ರಿಗಳು ಪ್ರಿಯಾಂಕ್ ಖರ್ಗೆ ಅವರ ರಾಜೀನಾಮೆ ಪಡಿಬೇಕು ಅಂತ ಹೇಳಿ ಆಗ್ರಹಿಸಿ ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಬಂಧುಗಳು, ಇವತ್ತು ರಾಜ್ಯದಲ್ಲಿ ಕಳೆದ ಹದಿನೆಂಟು ತಿಂಗಳ ಅವಧಿಯಲ್ಲಿ ಇವತ್ತು ಬೆಲೆ ಏರಿಕೆ, ಹಾಲಿನಿಂದ ಹಿಡಿದು ಆಲ್ಕೋಹಾಲ್ವರೆಗೆ, ತುಪ್ಪದಿಂದ ಹಿಡ್ಕೊಂಡು ಮದ್ಯದ ಪ್ರತಿಯೊಂದರಲ್ಲಿ ಕೂಡ ಬೆಲೆ ಏರಿಕೆಯನ್ನ ಮಾಡಿ ಇವತ್ತ ಬಡವರನ್ನ ರಕ್ತವನ್ನು ಹೀರ್ತಕ್ಕಂಥ ಕೆಲಸ ಇವತ್ತಿನ ಸರ್ಕಾರ ಮಾಡ್ತಾ ಇದೆ. ಮತ್ತೊಂದು ಕಡೆ ಇವತ್ತು ಮೊನ್ನೆ ದಿವಸ ಬಸ್ ದರವನ್ನ ಏರಿಕೆ ಮಾಡಿ ಹದಿನೈದು ಪರ್ಸೆಂಟ್ ಬಸ್ ದರ ಏರಿಕೆ ಮಾಡಿದಿರಿ. ಮುಂಚೆ ಈ ಚುನಾವಣೆ ಪೂರ್ವದಲ್ಲಿ ಏನ್ ಹೇಳಿದ್ರಿ ಅಂದ್ರೆ ಬಿಜೆಪಿ ಅವರು ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಆರೋಪ ಮಾಡಿದ್ರಿ. ಕಳೆದ ಎರಡು ವರ್ಷ ನಿಮ್ಮದೇ ಸರ್ಕಾರ ಅದ, ಯಾಕೆ ತನಿಖೆ ಮಾಡ್ಲಿಲ್ಲ, ಯಾಕೆ ಅದಕ್ಕೆ ಪುರಾವೆಗಳು ಕೊಡ್ಲಿಲ್ಲ ಅಂದ್ರೆ ಸುಳ್ಳುಗಳನ್ನೇ ಹೇಳಿ ಸುಳ್ಳೇ ಮನೆ ದೇವರು ಮಾಡ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಇವತ್ತು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು ಇವತ್ತು ಜನರಿಗೆ ಸುಳ್ಳು ಆಶ್ವಾಸನೆಗಳನ್ನ ಕೊಟ್ಟು ಒಂದ್ ಕಡೆ ಮಹಿಳೆಯರಿಗೆ ಉಚಿತ ಅಂತ ಹೇಳ್ತೀರಿ. ಇವತ್ತ ಗಂಡಸರು ಏನ್ ಪಾಪ ಮಾಡಿದಾರ ಅವ್ರಿಗೆ ಹದಿನೈದು ಪರ್ಸೆಂಟ್ ಏರಿಕೆ ಮಾಡಿ ಇವತ್ತು ಅವ್ರಿಗೆ ಶೋಷಣೆ ಮಾಡ್ತಾರೆ. ಒಂದ್ ಕಡೆ ಕೊಟ್ಟಂಗ್ ಮಾಡೋದು, ನಾಲ್ಕು ಕಡೆ ಕಿತ್ಕೊಳ್ಳಂಗ್ ಮಾಡೋದು, ಈ ರೀತಿ ಶೋಷಣೆ ಮಾಡ್ತಕ್ಕಂಥದ್ದು. ಪೆಟ್ರೋಲ್ ದರ ಹೆಚ್ಚಿಗೆ ಮಾಡಿದಿರಿ, ಡೀಸೆಲ್ ರೇಟ್ ಹೆಚ್ಚಿಗೆ ಮಾಡಿದಿರಿ. ಇವತ್ತು ಉತಾರಿಂದ ಹಿಡ್ಕೊಂಡು ಜನ್ಮ ಉತಾರಿಂದ ಹಿಡ್ಕೊಂಡು ಮರಣದ ಉತಾರಿವರೆಗೆ ಕೂಡ ಹತ್ತು ರೂಪಾಯಿದಲ್ಲಿ ಇರ್ತಕ್ಕಂಥದ್ದು ನೂರು ರೂಪಾಯಿಯನ್ನು ಮಾಡಿದಿರಿ. ಮುದ್ರಾಂಕ ಶುಲ್ಕ ಹೆಚ್ಚು ಮಾಡಿದಿರಿ. ಪ್ರತಿಯೊಂದರಲ್ಲಿಯೂ ಕೂಡ ಇವತ್ತು ರಾಜ್ಯ ಸರ್ಕಾರ ಇವತ್ತು ಲೂಟಿ ಮಾಡ್ತಾ ಇದೆ. ಅಂದ್ರೆ ಈ ಲೂಟಿ ಮಾಡ್ತಕ್ಕಂಥ ದುಡ್ಡು ಎಲ್ಲಿ ಹೋಯ್ತು ಅನ್ನುವಂಥದ್ರ ಬಗ್ಗೆ ರಾಜ್ಯದ ಜನರಿಗೆ ಹೇಳಬೇಕಾಗಿದೆ ಇವತ್ತು. ಇನ್ನೊಂದು ಕಡೆ ಅಭಿವೃದ್ಧಿ ಅನ್ನುವಂಥದ್ದು ಕಳೆದ ಎರಡು ವರ್ಷದಲ್ಲಿ ಒಂದೇ ಒಂದು ಕಲ್ಲನ್ನು ಎತ್ಕೊಡಕ್ ಆಗ್ತಾ ಇಲ್ಲ. ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಅನೇಕ ಶಾಸಕರು ಕೂಡ ಇವತ್ತು ಹೇಳ್ತಾ ಇದ್ದಾರೆ, ನಮ್ಗೆ ಅನುದಾನ ಕೊಡ್ಲಿಕ್ಕೆ ನಮ್ಮ ರಾಜೀನಾಮೆ ತಗೊಂಡ್ಬಿಡ್ರಿ ಅಂತ ಅಂತ ಹೇಳುವಂತ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ರಾಜ್ಯದೊಳಗೆ ಎರಡು ವರ್ಷದೊಳಗೆ ಒಂದೇ ಒಂದು ಅಭಿವೃದ್ಧಿ ಕಾರ್ಯಗಳಿಲ್ಲ. ಇವತ್ತು ಇಡೀ ರಾಜ್ಯ ಎಲ್ಲಾ ಹಂತದೊಳಗೆ ವಿಫಲ ಆಗಿ ರಾಜ್ಯ ಬರ್ಬಾದ್ ಮಾಡಿ ಇಟ್ಟಿದ್ರಿ. ಖಜಾನೆ ಖಾಲಿಯಾಗಿ ಹೋಗ್ಯದ. ನೌಕರದಾರಿಗೆ ಸಂಬಳ ಕೊಡಕ್ ದುಡ್ಡಿಲ್ಲ. ಆಸ್ಪತ್ರೆಗಳಿಗೆ ಹೋದ್ರೆ ಸರ್ಕಾರಿ ಆಸ್ಪತ್ರೆದೊಳಗೆ ಮೆಡಿಸಿನ್ ಸಿಗಾಕತ್ತಿಲ್ಲ ಇವತ್ತ. ಯಾಕೆ ಇವತ್ತು ಬಾಣತಿಯರು ಸಾವಾಗತ್ತೆ ಇವತ್ತ? ಸರಿಯಾದ ಔಷಧಗಳಿಲ್ಲ, ಸೌದ ಸರಿಯಾದ ಉಪಚಾರ ಇಲ್ಲ. ಈ ಕಾರಣಕ್ಕೆ ಇವತ್ತು ಬಾಣತಿಯರು ಹತ್ಯೆ ಆಗಾಕತ್ತೆ. ಇಷ್ಟಾದ್ರೂ ಕೂಡ ಏನು ಆಗೇ ಇಲ್ಲ ಅಂತ ಬೇಜವಾಬ್ದಾರಿಯನ್ನ ವರ್ತನೆ ಮಾಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಆದಷ್ಟು ಬೇಗ ಇವತ್ತಿನ ಸರ್ಕಾರ ಕಾಂಗ್ರೆಸ್ ಸರ್ಕಾರ ತೊಲಗಬೇಕಂತ ತಿಳ್ಕೊಂಡು ಹೇಳಿ ಇವತ್ತಿನ ರಾಜ್ಯದ ಜನ ಇವತ್ತು ಆಗ್ರಹ ಪಡಿಸ್ತಾ ಇದ್ದಾರೆ. ಬಂಧುಗಳೇ, ನಾನು ತಕ್ಷಣ ರಾಜ್ಯದ ಮುಖ್ಯಮಂತ್ರಿಗೆ ನಾನು ಒತ್ತಾಯ ಮಾಡ್ತೀನಿ, ಪ್ರಿಯಾಂಕ್ ಖರ್ಗೆ ಅವರು ನೀವು ಮೊದಲು ರಾಜೀನಾಮೆ ಪಡ್ರಿ. ರಾಜೀನಾಮೆ ಪಡೆದು ಸಮಗ್ರ ಇವತ್ತು ಆ ಏನ ಆತ್ಮಹತ್ಯೆ ಪ್ರಕರಣ ಆಗ್ಯದ ಅದನ್ನ ಸಿಬಿಐ ಕೊಡ್ಬೇಕಂತ ಅನ್ನುವಂಥದ್ದನ್ನ ನಾನು ಆಗ್ರಹ ಪಡಿಸ್ತೀನಿ. ಎರಡನೇದಾಗಿ ಇವತ್ತೇನ ಸರಣಿ ಬಾಣತಿಯರ ಸಾವುಗಳಾಗ್ತಾ ಇದಾವು, ಇದಕ್ಕೆ ಹೊಣೆ ಹೊತ್ತು ನೈತಿಕತೆಯ ಪ್ರಶ್ನೆ ಬರ್ತದೆ. ನೈತಿಕವಾಗಿ ನೈ ನಿಮ್ಮ ನೇತ್ರ ಏನಾದ್ರೂ ನೈತಿಕತೆ ಇದ್ರೆ ನೈತಿಕ ಹೊಣೆ ಹೊತ್ತು ತಕ್ಷಣಕ್ಕೆ ನೀವು ಆರೋಗ್ಯ ಇಲಾಖೆಯ ಸಚಿವರು ನೀವು ರಾಜೀನಾಮೆ ಕೊಡ್ಬೇಕಂತ ಹೇಳಿ ಆಗ್ರಹ ಮಾಡ್ತೀರಿ. ಎರಡನೇದಾಗಿ ಇವತ್ತೇನು ಬಸ್ ದರ ಏರಿಕೆ ಮಾಡಿದಿರಿ, ಅದನ್ನ ನೀವು ವಾಪಸ್ ತಕೋರಿ. ಅದನ್ನ ವಾಪಸ್ ತಕೊಂಡು ಕೇಸಿಂದ ಇವತ್ತು ಜನರಿಗೆ ನೀವು ಅವರಿಗೆ ಏನು ಇವತ್ತು ದಿನನಿತ್ಯದ ಅವ್ರ ಸಂಕಷ್ಟಕ್ಕೆ ಕಾರಣ ಆಗಕತ್ತದ ಆ ಭಾರ ಕಡಿಮೆ ಮಾಡ್ಬೇಕಂತ ಒತ್ತಾಯ ಮಾಡಿ ಇವತ್ತೇನು ರಾಜ್ಯದಲ್ಲಿ ಇವತ್ತು ಅಭಿವೃದ್ಧಿ ಶೂನ್ಯ ಆಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಆಡಳಿತ ಮಾಡ್ತದೆ. ಇದನ್ನು ನಾನು ಉಗ್ರವಾಗಿ ಖಂಡಿಸಿಕೆಸಿಂದ ಇವತ್ತಿನ ಬೃಹತ್ ಪ್ರತಿಭಟನೆ ಭಾಗಿಯಾಗಿರ್ತಕ್ಕಂಥ ಎಲ್ಲ ಹಿರಿಯರು ಮತ್ತು ಎಲ್ಲ ಭಾರತೀಯ ಜನತಾ ಪಕ್ಷದ ಅಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳು, ಇವತ್ತು ಮಹಾನಗರ ಪಾಲಿಕೆ ಸದಸ್ಯರು ಎಲ್ಲರಿಗೆ ನಾನು ವಂದನೆಗಳನ್ನ ಹೇಳಿ ಇವತ್ತಿನ ಎಲ್ಲ ಇವತ್ತು ಈಗಾಗಲೇ ನಮ್ಮ ಮನವಿಯನ್ನು ಸ್ವೀಕಾರ ಮಾಡ್ಲಿಕ್ಕೆ ಮೊನ್ನೆ ಎ ಡಿ ಸಿ ಸಾಹೇಬರು ಇಲ್ಲಿ ಬಂದಿದ್ದಾರೆ. ಈ ಮನವಿ ಪತ್ರವನ್ನ ಅವರಿಗೆ ನಾವು ಭಾರತೀಯ ಜನತಾ ಪಕ್ಷದ ಪರವಾಗಿ ಅವರಿಗೆ ಸಲ್ಲಿಸ್ತೇವೆ.